ಗಾಳಿ ಗಂಧ ಬೀದಿಗ್ಬಿದ್ರೆ ಅರಳೋ ಸೌಂದರ್ಯನ ದಕ್ಕಿಸ್ಕೊಳ್ಳೋರು ಯಾರು? ಗಾಳಿ ಗಂಧ ಬೀದಿ ಸೌಂದರ್ಯ ನಂದೇ ಅನ್ಕೊಂಡು ತುಂಬಾ ಜನ ಗಲಾಟೆಗೆ ಬಿದ್ಬಿಟ್ರು ನೋಡಿ. ಅಲ್ಲ ಗುರು, ಅದು ಬೀದಿ ಸೌಂದರ್ಯ, ಗಾಳಿ ಗಂಧ ಎಲ್ರಿಗೂ ಸೇರಿದ್ದು. Let everyone share it equally and enjoy its presence. ಊಹುಂ. ಪಾಪ ಒಬ್ರೋ ಇಬ್ರೋ ಸಮಾನತೆ ಹೆಸರಲ್ಲಿ ತಿಳಿ ಹೇಳೋಕ್ ಹೋದ್ರೆ ಕಿರ್ಚಿ ಗಲಾಟೆ ಮಾಡಿ ಗುಂಪಿನ ಸ್ವಾಸ್ಥ್ಯ ಕೆಡಿಸ್ತಾರೆ ಅಂದ್ಬಿಟ್ಟು ತಿಳಿ ಹೇಳೋಕೆ ಬಂದವರ ಸದ್ದಡಗಿಸ್ಬಿಡೋದು. ಪಾಪ ಸಂಖ್ಯೆ ಜಾಸ್ತಿ ಇರಲ್ಲ, ನಮ್ಗೆ ಯಾಕೆ ಅನ್ಕೊಂಡು ಒಂದು ಭಾಗದ ಜನ ಸುಮ್ಮನಾಗಿ ಅದೆಷ್ಟೋ ಕಾಲ ಆಗೋಯ್ತು. ಹಾಡು ಹಗಲು, ಬಟಾ ಬಯಲು, ಎಲ್ರೂ ನೋಡ್ತಾ ನೋಡ್ತಾ ಇದ್ದಂತ್ನೇ ಉಳಿದೆಲ್ಲರ ವಿರುದ್ಧ ಹೋಗಿ ಒಬ್ಬ ಆ ಥರ ತಯಾರಾಗಿ ಬಂದು ಇದು ನಂದು, ನಂದು ಮಾತ್ರ ಅಂತಾನೆ, ಮತ್ತದೇ ನ್ಯಾಯ ಅಂತಾನೆ. ನೋಡ್ತಾ ನೋಡ್ತಾ ಗಾಳಿ ಗಂಧ ಬೀದಿ ಸೌಂದರ್ಯ ಒಬ್ಬನೇ ಒಬ್ಬನ ಪಾಲಾಯ್ತು. ಪಾಪ ಕಳ್ಕೊಂಡವ್ರಿಗೆಲ್ಲ ಹೊಟ್ಟೆ ಉರಿ, ಮೂಸಂಗಿಲ್ಲ, ಬಿಡಂಗಿಲ್ಲ, ನೋಡೋ ಹಾಗಿಲ್ಲ, ಸುಮ್ಮನಿರಕ್ಕಾಗಲ್ಲ. ಇನ್ನೇನಾಗಕ್ ಸಾಧ್ಯ ಹೇಳಿ? ಸಮಾಜದಲ್ಲಿ ಒಡಕು, ಮೇಲು ಕೀಳು, ಜಾತಿ ವ್ಯವಸ್ಥೆ, ಪದ್ಧತಿ, ರೀತಿ ರಿವಾಜು, ಎಂಥ ವಿಪರ್ಯಾಸ! ಗಾಳಿ ಗಂಧ ಬೀದಿ ಸೌಂದರ್ಯಕ್ಕೆ ಜೋತು ಬಿದ್ದು ನಮ್ಮ ಮಧ್ಯೆ ನಾವೇ ಅಪರಿಚಿತರಾಗಿ ಒಂದಿಡೀ ಸಮಾಜ ನೇತಾಕೋಬಿಟ್ಟಿದೆ. ಸಾಯೋಕ್ಕೂ ಕೇಳ್ತಾ ಇಲ್ಲ, ಬದುಕೋಕ್ಕೂ ಕೇಳ್ತಾ ಇಲ್ಲ. ಅ ಡಾಟ್ ನಾಥ.